ಸೋನು ಸೋನು, ಏನು ಯೋಚನೆ ಮಾಡ್ತಾ ಇದೀಯಾ ಮಗಳೇ? ಈ ಬಿಸಿಲಲ್ಲಿ ಕೂಲಿಂಗ್ ಗ್ಲಾಸು ಮತ್ತೆ ಟೋಪಿನ ಹಾಕೊಂಡು ಬಂದ್ಬಿಟ್ಟಿದ್ಯಾ? ನಿನ್ಗೇನೋ ಬಿಸಿಲು ತಾಪ ಹೊಡಿತಾ ಇಲ್ಲ, ನನಗಂತೂ ತುಂಬಾನೇ ಬಿಸಿಲು ಹೊಡಿತಾ ಇದೆ ಕಣೆ ಸೋನು. ಏನು ಯೋಚನೆ ಮಾಡ್ತಾ ಇದೀಯಾ? ಅಯ್ಯೋ, ನಿಮ್ಮ ಅಜ್ಜಿ ಬೈಕೆ ನಾನು ಬ್ಯಾಗ್ ತರೋದನ್ನೇ ಮರ್ತ್ಬಿಟ್ಟೆ. ಏನೇ ಮಾಡೋದು ಇವಾಗ? ಅಮ್ಮ ಹೌದಲ್ವಾ, ನಾವು ಬರೋ ಗಡಿ ಬಿಡಿಲೆ ಬ್ಯಾಗ್ನೇ ಮರ್ತ್ಬಿಟ್ಟಿದ್ದೀವಿ. ಬ್ಯಾಗ್ ಬೇರೆ ದುಡ್ಡು ಕೊಟ್ಟು ತೊಗೋಬೇಕು, ಆಮೇಲೆ ಅಜ್ಜಿ ಕೊಟ್ಟಿರೋದು ಅಷ್ಟೇ ದುಡ್ಡು. ಏನಾದರೂ ನಾವು ಅಂತ ಕರೆಕ್ಟಾಗಿ ತರಕಾರಿ ತೊಗೊಂಡು ಹೋಗ್ಲಿಲ್ಲ ಅಂದರೆ ಆವಾಗಲೇ ಅಪ್ಪಂಗೆ ಹೇಳ್ಬಿಟ್ಟಿರ್ತಾರೆ. ಏನಮ್ಮ ಮಾಡೋದು? ಬಿಸಿಲಾಗ್ಬಿಡುತ್ತೆ ಬಮ್ಮ, ಬೇಗ ಬೇಗ ತರಕಾರಿ ತೊಗೊಂಡು ಮನೆಗೆ ಹೊರಡೋಣ. ನಿನ್ಗೊಂದು ಸ್ವಲ್ಪ ಏನಾದರೂ ಕೊಡಿಸ್ತೀನಿ, ಇರೋ ದುಡ್ಡೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಬಾ. ಅಜ್ಜಿ ಬೈಯೋದ್ರೊಳಗಡೆ ಹೊರಟೋಗೋಣ, ಇಲ್ಲಾಂದ್ರೆ ಇಷ್ಟೊತ್ತವರೆಗೂ ಏನು ಮಾಡ್ತಿದ್ರ ಅಂತ ಆಮೇಲೆ ನನ್ನ ಬೈತಾರೆ, ಆಮೇಲೆ ನೀನು ಸಮಸ್ಯೆ ಮಾಡ್ಕೋಬೇಕಾಗುತ್ತೆ.
ಸರಿ ಅಮ್ಮ, ಆಯ್ತು ಬಾಮ್ಮ, ಹೊರಡೋಣ. ತರಕಾರಿ ನಿಂಗೆ ಏನೇನು ಬೇಕು ತಗೊಳಮ್ಮ, ನಾನು ಇಲ್ಲೇ ನಿಂತಿರ್ತೀನಿ. ತುಂಬಾ ಬಿಸಿಲಿದೆ ಅಮ್ಮ, ನೀನು ತಗೋ, ನಾನು ಇಲ್ಲೇ ನಿಂತಿರ್ತೀನಿ.
ಸರಿ ಕಣಮ್ಮ, ಆಯಿತು. ಎಷ್ಟಪ್ಪ ತರಕಾರಿ? ಕ್ಯಾರೆಟು, ಬೀನ್ಸು, ಬದನೆಕಾಯಿ, ಟೊಮೆಟೊ ಹೇಗೆ ಕೆಜಿ?
ಓ ಬನ್ನಿ ಬನ್ನಿ, ನಿಮ್ಗೆ ಎಷ್ಟು ಬೇಕು ಹೇಳಿ, ಹಾಕ್ಕೊಡೋಣ ಕಮ್ಮಿ ರೇಟಲ್ಲೇ. ಹಾಂ, ಎಲ್ಲನೂ ನಮ್ಮ ಹತ್ರನೇ ತೊಗೊಂಡ್ರೆ ನಾನು ಕಮ್ಮಿ ರೇಟಲ್ಲಿ ಹಾಕ್ಕೊಡ್ತೀನಿ ಅಕ್ಕ.
ಅಣ್ಣ, 1 ಕೆಜಿ ಟೊಮೊಟೊ ಹಾಕಿ, ಅರ್ಧ ಕೆಜಿ ಬೀನ್ಸ್ ಹಾಕಿ, ಮತ್ತು ಕ್ಯಾರೆಟ್ ಹಾಕಿ, ಒಂದು ಅರ್ಧ ಕೆಜಿ ಹಾಕ್ಬಿಡಿ. ಮತ್ತು ಬೀಟ್ರೋಟ್ ಒಂದು ಅರ್ಧ ಕೆಜಿ ಹಾಕ್ಬಿಡಿ. ಚೆನ್ನಾಗಿರೋದು ಹಾಕಿ ಅಣ್ಣ, ಫ್ರೆಶ್ ಫ್ರೆಶ್ ಆಗಿರೋದು. ನಮ್ಮ ಮತ್ತೆ ತುಂಬ ಕಮ್ಮಿನೇ ಕೊಟ್ಬಿಟ್ಟಿದ್ದಾರೆ ಕಾಸು, ಅಷ್ಟೊಂದು ನೋಡ್ಕೊಂಡು ಹಾಕ್ಬಿಡಿ ಅಣ್ಣ.
ಇರಲಿ ಬಿಡವ್ವ ತಂಗಿಯಮ್ಮ, ಹಾಕ್ಕೊಡ್ತೀನಿ, ಕಮ್ಮಿ ರೇಟಲ್ಲೇ ಹಾಕ್ಕೊಡ್ತೀನಿ. ಎಲ್ಲ ತೊಗೊಳ್ತಿದ್ಯಲ್ವಾ, ಹಾಕ್ಕೊಡ್ತೀನಿ ಬಿಡಮ್ಮ.
ಈಗ ತರಕಾರಿ ತೊಗೊಂಡಾಯ್ತು, ಹೊರಡೋಣ ಬಾ. ಎಷ್ಟಾಯ್ತಣ್ಣ?
200 ರೂಪಾಯಿ ಆಯಿತು ತಾಯಿ, ಕೊಟ್ಬಿಡವ್ವ.
ಓ ತಗೊಳ್ಳಿ ಅಣ್ಣ, 200 ರೂಪಾಯಿ ಆಯ್ತಾ? ತಗೊಳ್ಳಿ.
ಅಮ್ಮ ಹೋಗೋಣವಾ?
ಸರಿ ಮಗಳೇ, ಬಾಮ್ಸನು ಹೋಗೋಣ. ಸಂತೆಲಿ ತರಕಾರಿ ತಗೊಂಡ್ ಬರೋಕೆ ಒಂದ್ ದಿನ ಎಲ್ಲ ಬೇಕಾ ನಿಮ್ಮಿಬ್ರಿಗೂ? ಒಬ್ರಲ್ಲ ಅಂತ ಇಬ್ರು ಹೋಗಿದ್ದೀರಾ ಸಂತೆಗೆ. ಎಷ್ಟು ಮಿಕ್ತು ಕೊಡ್ರಿ ಇಲ್ಲಿ ದುಡ್ಡನ್ನ.
ಅದೇ ರೀ, ಎಲ್ಲಿ ಮಿಕ್ಕುತ್ತೆ ರೀ? ತರಕಾರಿ ಎಲ್ಲ ಅಷ್ಟೊಂದು ರೇಟ್ ಆಗಿ ಕೂತಿದೆ. ಈಗಂತೂ ಸಿದ್ದರಾಮಯ್ಯ ಗೃಹಲಕ್ಷ್ಮಿ ದುಡ್ಡನ್ನ ಮಾಡಿಬಿಟ್ಟು ಎಲ್ಲಾನು ನಮ್ಮ ಮೇಲೆ ಹಾಕಿದ್ದಾನೆ. ತರಕಾರಿ, ದಿನಸಿ, ಕಾಳು ಕಡಿ ಎಲ್ಲ ಅಷ್ಟೊಂದು ರೇಟ್ ಆಗಿದೆ ರೀ ಅತ್ತೆ ರೀ.
ಹೌದೌದು, ನನಗೆ ಗೊತ್ತಿಲ್ಲ ಎಷ್ಟು ರೇಟ್ ಆಗಿದೆ ಅಂತ. ಎಷ್ಟು ಮಿಕ್ತು ಅಂತ ಕೊಡಿಲ್ಲಿ. ಇಲ್ಲಾಂದ್ರೆ ನನ್ನ ಮಗ ಬಂದು ಲೆಕ್ಕ ಕೇಳ್ತಾನೆ, ನನ್ನ ಲೆಕ್ಕ ಏನು ಹೇಳಿ? ನೀನು ಶಾಂತ ಹಾಕು, ಎಷ್ಟೈತೆ ಎಷ್ಟಾದ್ರು ಕೊಟ್ಬಿಡು ಶಾಂತ.
ಅಜ್ಜಿ ಇಲ್ಲ ಅಜ್ಜಿ, ಅಮ್ಮ ಹೇಳಿದ್ ನಿಜ. ಅಯ್ಯೋ, ತುಂಬಾನೇ ರೇಟ್ ಆಗಿದೆ ಎಲ್ಲ. ಅದು ಬಿಸಿಲಲ್ಲಿ ನಾವು ಏನು ತೆಕ್ಕೊಂಡು ತಿಂದಿಲ್ಲ ಅಜ್ಜಿ, ಹಾಗೇನೆ ಬಂದ್ಬಿಟ್ವಿ. ಹೌದು ಅತ್ತೆ ರೀ, ರೈತರು ಬೆಳೆದಿರೋದ್ರಲ್ಲಿ ಅವ್ರಿಗೇನು ಸಿಗ್ತಾ ಇಲ್ಲ. ಈ ಮಧ್ಯವರ್ತಿ ಮಾರೋರಿಂದನೇ ಅವ್ರಿಗೆ ಲಾಭ ಮಾಡ್ಕೋತಿರೋದು. ಇದರಿಂದ ನಮಗೆ ಕಷ್ಟ ಆಗ್ತಿರೋದು. ರೈತರ ಹತ್ರ ಕಮ್ಮಿ ತಗೊಬಿಡ್ತಾರೆ, ನಮಗೆ ಜಾಸ್ತಿ ಕೊಡ್ತಾರೆ. ಇದೆಲ್ಲ ಸರ್ಕಾರಕ್ಕೆ ಉಪಯೋಗ ಆಗ್ತಿದೆ. ಏನು ಮಾಡ್ತೀರಾ ಅತ್ತೆ ರೀ, ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಮಿಕ್ಲಿಲ್ಲ, ಇಲ್ಲಾಂದರೆ ಕೊಡ್ತಾ ಇದೆ ಚೇಂಜ್ನ ನಾನು.
ಆಯಿತು, ಹೋಗಿ ಹೋಗಿ ಬಿಸಿ ಬಿಸಿ ಅಡುಗೆ ಮಾಡೋಗು. ನಿನ್ನ ಗಂಡ ಬರೋ ಟೈಮ್ ಆಯಿತು. ಕರ್ಮೀನ್ ಸಾರು ಮಾಡಿ, ಅನ್ನ ಮಾಡಿ, ಮುದ್ದೆ ಮಾಡು. ನಿನ್ನ ಗಂಡಂಗೆ ತುಂಬ ಇಷ್ಟ ಅದು, ನನಗೂ ತುಂಬ ಇಷ್ಟ. ಮಾಡು, ಬಿಸಿ ಬಿಸಿನೇ ಇರಬೇಕು. ಕೆಲಸದಿಂದ ಸುಸ್ತಾಗಿ ಬರ್ತಾನೆ.
ಸಂತೆಯಿಂದ ಬಂದು ಇವಾಗ ಸುಸ್ತಾಗಿದೆ, ಒಂದು 10 ನಿಮಿಷ ರೆಸ್ಟ್ ತಗೊಂಡು ಮಾಡ್ತೀನಿ ಅತ್ತೆ.
ಹ್ಞೂ, ಸುಸ್ತಾಗಿದೆ. ಒಂದು 5 ನಿಮಿಷ ಏನು ಅಲ್ಲಿ ಕಾಫಿ ತೊಗೊಂಡು ಬರೋಗು ಹೋಗಿ. ಕಾಫಿ ತೊಗೊಂಡು ಬರೋಗು. 5 ನಿಮಿಷ ಏನೋ ಒಂದು ನಿಮಿಷ ಕುತ್ಕೊಂಡು ಮುಖ ತೊಳೆಲ್ಲ ತೊಳ್ಕೊಂಡು ಒಂದು ನಿಮಿಷ ಬೇಗ ಕಾಫಿ ತಗೊಬಾ. ನನಗೆ ಇನ್ನೂ ಕಾದು ಕಾದು ಸುಸ್ತಾಗಿದೆ ಮೊದಲೇ.
ಅಮ್ಮ, ನನಗೂ ಒಂದು ಲೋಟ ಹಾಲು ಇಲ್ಲ ಕಾಫಿ ಯಾವುದಾದ್ರೂ ಇರಲಿ ಅಮ್ಮ, ನನಗೂ ಒಂದು ಲೋಟ ಕೊಡಿ ಅಮ್ಮ. ಆಯಿತು, ಇಬ್ರಿಗೂ ತೊಗೊಂಡು ಬರ್ತೀನಿ. ಒಂದು ನಿಮಿಷ ಮುಖ ಕೈಕಾಲು ತೊಳ್ಕೊಂಡು ಹಾಗೆ.